ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Ujwal. ನಾನು ಎರಡು ಮೂರು ಮಾತು ತಂದೆ ತಾಯಿ ಬಗ್ಗೆ ಮಾತಾಡುತ್ತೇನೆ. ತಂದೆ ತಾಯಿ ಕಷ್ಟಪಟ್ಟು ನಮ್ಮನ್ನು ಬೆಳೆಸುತ್ತಾರೆ. ತಂದೆ ನಮ್ಮ ಮೊದಲ ದೇವರು. ತಂದೆ ಏನಾರ ಕಷ್ಟದಲ್ಲಿ ಇದ್ದರೆ ನಮಗೆ ಸಹಾಯ ಮಾಡುತ್ತಾರೆ. ಅವರು ಕೂಡ ಕಷ್ಟದಲ್ಲಿ ಬೆಳೆದಿರಬಹುದು. ಕೆಲವೊಬ್ರು ಶ್ರೀಮಂತರಾದರೂ ಇರಬಹುದು, ಕೆಲವರು ಬಡವರಾದರೂ ಆಡಬಹುದು. ಯಾರೇ ಕೂಡ ನಿಮ್ಮ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ ಎಂದು ನಾನು ಹೇಳುತ್ತೇನೆ ನಿಮಗೆ. ನಾನು ಸ್ಟಾರ್ಟ್ ಮಾಡುತ್ತೇನೆ. ತಂದೆ ಕಷ್ಟಪಟ್ಟು ನಮಗೆ ಬೆಳೆಸಿರುತ್ತಾರೆ. ಅವರು ನಮಗೋಸ್ಕರ ದುಡಿತಾರೆ.
ದುಡಿತಾರೆ.
ದುಡಿದು ಸಂಬಳ ಮಾಡಿ ನಮಗೆ ದೊಡ್ಡ ವ್ಯಕ್ತಿ ಮಾಡುತ್ತಾರೆ. ಅಂತ ದೊಡ್ಡ ವ್ಯಕ್ತಿ ಆದ ಕೂಡಲೇ ತಂದೆ ತಾಯಿಗೆ ತುಂಬಾ ಖುಷಿಯಾಗುತ್ತದೆ. ಆದರೆ ನಾವು ತಂದೆ ತಾಯಿನ ಬಿಟ್ಟು ಎಲ್ಲಿ ಹೋಗಬಾರದು. ತಂದೆ ನಮ್ಮ ಮೊದಲ ದೇವರು. ಅವರೇ ನಮಗೆ ಬೆಳೆಸಿ ದೊಡ್ಡ ವ್ಯಕ್ತಿ ಮಾಡಿದ್ದಾರ. ಅವರಿಗೆ ನಾವು ಗೌರವ ಕೊಡಬೇಕು ಎಂದು ನಾನು ನಿಮ್ಗೆಲ್ಲರಿಗೂ ಹೇಳುತ್ತೇನೆ. ಅವರೇ ನಮ್ಮ ಮೊದಲ ದೇವರು. ತಾಯಿ ನಾವು ವಾಂತಿ ಮಾಡಿದರೆ, ನಾವು ಸಂಡಸ್ ಕುಂತಿದ್ದಾಗ ಬಳೆದು, ಮುಕ್ಳಿ ತೊಳೆದು, ನಮ್ಮ ಜಳಕ ಮಾಡಿಸಿ ಬೆಳೆಸಿ ಅಂತ ತಾಯಿಗೆ ಕೂಡ ನೀವು ಗೌರವ ಕೊಡಬೇಕು. ತಾಯಿ ಮಂದಿ ಮನೆಗೆ ಹೋಗಿ ಕಸ ಬಾಂಡೆ ತೊಳೆದು ಸಂಬಳವನ್ನು ಸೇವ್ ಮಾಡ್ತಾಳೆ, ಜಮಾಸುತ್ತಾರೆ. ಜಮಾಸಿ ನಮ್ಮ ಶಾಲೆ ಫೀಸ್ ತುಂಬಿ, ಬಸ್ ಫೀಸ್ ತುಂಬಿ ದೊಡ್ಡ ವ್ಯಕ್ತಿ ಮಾಡುತ್ತಾರೆ. ಅದಕ್ಕಾಗಿ ನಾವು ತಂದೆ ತಾಯಿನ ಬಿಟ್ಟು ಇರಬಾರ್ದು. ಅವರು ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೆ. ಅವರಿಗೆ ಅವರು ವಯಸ್ಸಾಗಿರ್ತಾರೆ, ಅವರಿಗೆ ಶಕ್ತಿ ಕೂಡ ಇರಂಗಿಲ್ಲ. ಅವರಿಗೆ ನಾವು ಪ್ರೀತಿಯಿಂದ ಕರ್ಕೊಂಡು ಬಂದು ಅವರಿಗೆ ಕೂಡಿಸಿ ಅವರಿಗೆ ಚಹಾ ಹಾಕಿ ಕೊಟ್ಟರೆ ಅವರಿಗೆ ತುಂಬಾ ಸಂತೋಷ ಆಗುತ್ತದೆ. ಅವ್ವ, ನಾನು ನನ್ನ ಪ್ರೀತಿಯ ಹೆತ್ತು ಮಗ ಬೆಳೆಸಿದರೆ ಅವನೇ ನನಗಿಷ್ಟು ಗೌರವ ಕೊಡತಾನಲ್ಲ, ಅವ ನನ್ನ ಮುದ್ದಾದ ಮಗ ಎಂದು ಹೇಳುತ್ತಾಳೆ. ತಂದೆ ತಾಯಿಯ ಖುಷಿ ಅದೇ ನಮ್ಮ ಖುಷಿ ಎಂದು ನಾನು ಹೇಳುತ್ತೇನೆ. ತಂದೆ ಬೈಕ್ ಇರ್ಲಿಕ್ಕಂದ್ರು, ತಂದೆ ಕಾರ್ ಇರ್ಲಿಕ್ಕಂದ್ರು, ಫೀಸ್ ಇರ್ಲಿಕ್ಕಂದ್ರು, 10-20 ರೂಪಾಯಿ ಇದು ಜಮಾಯಿಸಿರ್ತಾರಲ್ಲ, ಅವನೇ ಅವರು ಕೊಟ್ಟು ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತಾರೆ.
ಅವರು ಹೊಲ ಇದ್ದರೆ ಶಾಲೆ ಫೀಸ್ ತುಂಬಕ್ಕ ಹಣ ಇದ್ದಿದ್ದಕ್ಕಾದ್ರೆ ತಮ್ಮ ಹೊಲ ಮಾರಿ ಕೇಶಿಂದ ಅವ್ರು ರೊಕ್ಕ ಕೊಡ್ತಾರೆ. ಅದೇ ತಂದೆ ತಾಯಿ, ಅದಕ್ಕೆ ನಾವು ಗೌರವ ಕೊಡಬೇಕು. ತಂದೆ ಕಷ್ಟದಲ್ಲಿ ಇದ್ದರೆ ಅವರು ನಮಗೆ ಸರಿಯಾದ ಟೈಮಿಗೆ ಶಾಲೆಗೆ ಕಳಿಸುತ್ತಾರೆ. ತಾಯಿ ನಮಗೆ ಉಣಿಸುತ್ತಾಳೆ, ತಾಯಿ ಎಲ್ಲವೂ ಕೂಡ ಮಾಡುತ್ತಾಳೆ. ಅಂತ ಒಬ್ಬ ತಾಯಿಗೆ ತಂದೆಗೆ ನಾವು ಗೌರವ ಕೊಡಲೇಬೇಕು ಎಂದು ನಾನು ಹೇಳುತ್ತೇನೆ. ನೀವು ಗೌರವ ಕೊಡಲೇಬೇಕು. ಅವರು ಕೂಡ ಕಷ್ಟದಲ್ಲಿ ಬೆಳೆದಿರ್ತಾರೆ. ಅವರು ಕೂಡ ದೊಡ್ಡ ವ್ಯಕ್ತಿಯಾಗಿ ಶ್ರೀಮಂತರಾಗಿ ನಮಗೆ ದೊಡ್ಡ ವ್ಯಕ್ತಿ ಮಾಡಿ ಬೆಳೆಸಿ, ಅದಕ್ಕಾಗಿ ನಾವು ಅವರಿಗೆ ಗೌರವ ಕೊಡಬೇಕು. ತಾಯಿ ಮುದುಕರಾದ್ಮೇಲೆ ಎಲ್ಲಿ ಹೋಗಕ್ಕೆ ಅವರಿಗೆ ಶಕ್ತಿ ಇರೋಂಗಿಲ್ಲ. ಅವರಿಗೆ ನಾವು ಕೈ ಹಿಡ್ಕೊಂಡು ಅವರಿಗೆ ಕಣ್ ಕುಡ್ಡಾಗಿರ್ಬೋದು, ಕಣ್ ಕಾಣಿಸ್ಲಿಕ್ಕಂದ್ರ ನಾವು ಅವರಿಗೆ ಗೌರವ ಕೊಟ್ಟು ಅವರಿಗೆ ನಾವು ಒಳಗ ಕರ್ಕೊಂಡು ಬಂದು ಸೋಫಾದ ಮೇಲೆ ಕೂಡಿಸಿ ನಾವು ಅವರಿಗೆ ಚಹಾ ಮತ್ತು ಅವ್ರು ಏನೇನು ಇಷ್ಟಪಡ್ತಾರ ಅವರಿಗೆ ಕೊಡಿಸಿ, ಅವಾಗ ಪ್ರೀತಿಯಿಂದ ಅವರಿಗೆ ಅಪ್ಪ ಅಂದು ನಾವು ಹೇಳಿದರೆ ಅವರಿಗೆ ಎಷ್ಟು ಮನಸ್ಸಲ್ಲಿ ಖುಷಿಯಾಗುತ್ತಿರಬೇಕೆಂದು ನಾನು ಹೇಳುತ್ತೇನೆ. ಅಂತ ತಂದೆ ತಾಯಿಗೆ ನಾವು ಗೌರವ ಕೊಡಲೇಬೇಕು. ಇವೇ ತಂದೆ ತಾಯಿನ ಕೊನೆಗೆ ಆಸೆ, ಕೊನೆಗೆ.